ಸ್ನೇಹಿತರೆ, ಲಕ್ಷ್ಮೀ ನಿವಾಸ ಧಾರಾವಾಹಿ ಬಹುಶಃ ನೀವೆಲ್ಲರೂ ಕೂಡ ಇಷ್ಟಪಟ್ಟು ನೋಡ್ತಾ ಇರ್ತೀರಾ, ತಪ್ಪದೆ ನೋಡ್ತಾ ಇರ್ತೀರಾ. ಯಾಕಂದ್ರೆ ಈ ಒಂದು ಧಾರಾವಾಹಿ ಸಾಕಷ್ಟು ವೀಕ್ಷಕರಿಗೆ ಇಷ್ಟ ಆಗಿರುವಂತಹ ಧಾರಾವಾಹಿ. ಸ್ನೇಹಿತರೆ, ಲಕ್ಷ್ಮೀ ನಿವಾಸ ಧಾರಾವಾಹಿಯ ನಟಿ Shweta ಅವರಿಗೆ ನಿಜ ಜೀವನದಲ್ಲಿ ಯಾವ ರೀತಿಯ ಕಷ್ಟಗಳು ಎದುರಾಗಿತ್ತು? ಯಾಕಂದ್ರೆ ನಟನೆ ಅಂತ ಬಂದಾಗ ಆಕೆಯ ಒಂದು ಮನೋಜ್ಞ ನಟನೆ ಆಗಿರ್ಬೋದು, ಅವರ ಹಾವಭಾವ ಆಗಿರ್ಬೋದು, ಆಕೆ ನಟನೆಗೆ ಕೊಡುವಂತಹ ಪ್ರಾಮುಖ್ಯತೆ ಎಲ್ಲವೂ ಕೂಡ ಇಷ್ಟ ಆಗಿರುತ್ತೆ. ಆದ್ರೆ ಆಕೆಯ ಒಂದು ನಿಜ ಜೀವನದ ಕಣ್ಣೀರಿನ ಕಥೆ ನಿಮಗೆ ಗೊತ್ತಿದ್ಯಾ? ಆಕೆಯ ಒಂದು ಮನೆ ಆಗಿರ್ಬೋದು, ಗಂಡ, ಸಂಸಾರ ಎಲ್ಲವನ್ನ ಕೂಡ ಆಕೆಯೇ ನಿಭಾಯಿಸುವಂತಹ ಪರಿಸ್ಥಿತಿ ಎದುರಾಗಿದೆ. ಆಕೆಯೇ ದುಡಿಯಬೇಕಾದಂತಹ ಒಂದು ಪರಿಸ್ಥಿತಿ ಎದುರಾಗಿದೆ. ಹಾಗಾದ್ರೆ ಆಕೆಯ ಗಂಡನಿಗೆ ನಿಜವಾಗಿಯೂ ಆಗಿದ್ದಾದ್ರೂ ಏನು? ಏನು ಕೆಲಸ ಮಾಡೋಕೆ ಆಗದಂತಹ ಪರಿಸ್ಥಿತಿ ಆಕೆಯ ಗಂಡನಿಗೆ ಬಂದಿದ್ದಾದ್ರೂ ಏನಕ್ಕೆ? ಆಕೆಯ ಗಂಡ ಯಾರು, ಯಾಕೆ, ಏನಾಯ್ತು, ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಡ್ತೀವಿ. ಆಕೆಯ ಕಣ್ಣೀರಿನ ಕಥೆಯನ್ನ ಕೇಳಿದ್ರೆ ಬಹುಶಃ ನೀವು ಕೂಡ ಕಣ್ಣೀರನ್ನ ಹಾಕ್ತೀರಾ. ಅಷ್ಟು ನೋವನ್ನ ಅದುಮಿಟ್ಕೊಂಡು ಆಕೆ ನಟನೆಯನ್ನ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ದಾಂಪತ್ಯದಲ್ಲಿ ನೋವುಗಳು ಹೆಚ್ಚಾಗ್ತಾ ಇದ್ದಂತೆ ಎಷ್ಟೋ ಜನ ಡೈವರ್ಸ್ಗೆ ಮುಂದಾಗ್ತಾರೆ. ಈಗಂತೂ ನಟನೆ ಅಂತ ಬಂದಾಗ ಆಗಿರ್ಬೋದು ಅಥವಾ ಸೆಲೆಬ್ರಿಟಿಗಳು ಅಂತ ಬಂದಾಗ ಆಗಿರ್ಬೋದು, ಡೈವರ್ಸ್ ಸಂಖ್ಯೆ ಅಲ್ಲಿ ಹೆಚ್ಚಾಗ್ತಾನೆ ಇದೆ. 14 ವರ್ಷದಿಂದ 10 ವರ್ಷ ಜೊತೆಗಿದ್ರು ಕೂಡ ಮತ್ತೆ ಡೈವರ್ಸ್ ಅನ್ನ ಪಡೆಯುವಂತಹ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ. ಇನ್ನು 2-3 ತಿಂಗಳಲ್ಲೇ ಡೈವರ್ಸ್ ಅನ್ನ ಪಡ್ಕೊಳ್ಳುವಂತಹ ಸೆಲೆಬ್ರಿಟಿಗಳನ್ನ ಕೂಡ ನಾವು ನೋಡಿದ್ದೀವಿ. ಆದ್ರೆ ಒಂದಷ್ಟು ಜನ ಇಂತಹ ವಿಚಾರದಲ್ಲಿ ಮಾದರಿಯಾಗಿ ನಿಂತ್ಕೋತಾರೆ. ಅವರಲ್ಲಿ ಒಬ್ರು ನಟಿ Shweta ಅಥವಾ ವಿನೋದಿನಿ ಕೂಡ. ಫ್ರೆಂಡ್ಸ್, ಈ ಹಿರಿಯ ನಟಿಯನ್ನ ನಾವು ಕನ್ನಡದಲ್ಲಿ Shweta ಅಂತ ಕರಿತೀವಿ. ಆದ್ರೆ ತಮಿಳು, ತೆಲುಗು, ಮಲಯಾಳಂನ ಜನ ಇವರನ್ನ ವಿನೋದಿನಿ ಅಂತ ಕರೀತಾರೆ ಸ್ನೇಹಿತರೆ. ಸೊ ನಟಿ Shweta ಅಂದ ತಕ್ಷಣ ನಮ್ಗೆ ನೆನಪಾಗೋದು ಆ ಹಳೆಯ ಸಿನಿಮಾಗಳು. ಕರ್ಪೂರದ ಗೊಂಬೆ ಚಿತ್ರದಲ್ಲಿನ ಶ್ರುತಿ ತಂಗಿ ಪಾತ್ರವನ್ನ ಯಾರಿಗೂ ಕೂಡ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಅಲ್ಲಿ ಆಕೆಗೆ ಒಂದು ದೊಡ್ಡ ಹಿಟ್ಟನ್ನ ಕೊಡುತ್ತೆ ಆ ಸಿನಿಮಾ, ಕರ್ಪೂರದ ಗೊಂಬೆ ಸಿನಿಮಾ. ಹಾಗೇನೆ ಇನ್ನು ಚೈತ್ರದ ಪ್ರೇಮಾಂಜಲಿ ಚಿತ್ರದಲ್ಲಿನ ಆ ಮುದ್ದಾದ ನಟನೆಯಂತೂ ಯಾರಿಗೂ ಕೂಡ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಮೂಲತಃ ತಮಿಳುನಾಡಿನವರಾಗಿದ್ರು ಕನ್ನಡದಲ್ಲೂ ಕೂಡ ಇವರು ದೊಡ್ಡ ಹೆಸರನ್ನ ಗಳಿಸಿದವರು. ಇಂತಹ Shweta ಬದುಕಿನಲ್ಲಿ ಕೂಡ ಒಂದು ದೊಡ್ಡ ದುರಂತ ನಡೆದಿದ್ದು, ನಟಿಯ ಪತಿಯ ಹೆಸರು ಶ್ರೀಧರ್ ಅಂತ. ಇಬ್ರು ಕೂಡ ಉತ್ತಮ ಜೋಡಿ ಕೂಡ ಆಗಿದ್ರು. ಇದರ ನಡುವೆ ನಟಿಯ ಗಂಡನಿಗೆ ಹಣದಲ್ಲಿ ಮೋಸ ಆಗುತ್ತೆ. ಅದಾದ ಮೇಲೆ ಶ್ರೀಧರ್ ಅವರಿಗೆ ಬೈಕ್ ಅಪಘಾತ ಕೂಡ ಆಗುತ್ತೆ. ಮೋಸ ಆದಂತ ಸಂದರ್ಭದಲ್ಲಿ ಕೂಡ ಆತ ಡಿಪ್ರೆಷನ್ಗೆ ಹೋಗಿರ್ತಾರೆ. ಅದಾದ ಮೇಲೆ ಅವರಿಗೆ ಬೈಕ್ ಅಪಘಾತ ಕೂಡ ಆಗತ್ತೆ. ಅಂದಿನಿಂದ ಅವರು ಇಂದಿನವರೆಗೂ ಕೂಡ ವೀಲ್ ಚೇರ್ ಮೇಲೆ ಇದ್ದಾರೆ. ಈ ಎಲ್ಲ ವಿಚಾರವನ್ನ ನಟಿ Shweta ಸಂದರ್ಶನವೊಂದರಲ್ಲಿ ಹೇಳ್ಕೊಂಡಿದ್ರು. ಬಹುಶಃ ಬೇರೆಯವರಾಗಿದ್ರೆ ಗಂಡ ವೀಲ್ ಚೇರ್ನಲ್ಲಿದ್ದಾರೆ ಹಾಗೆ ಹೀಗೆ ಅಂತ ಅಂದಿದ್ರೆ ಡೈವರ್ಸ್ ಅನ್ನ ಕೊಟ್ಟು ದೂರ ಆಗ್ತಾ ಇದ್ರೇನೋ. ಆದ್ರೆ ನಟಿ Shweta ಆ ರೀತಿಯಾಗಿ ಮಾಡಿಲ್ಲ. ನಟಿ Shweta ಪತಿ ದುಡಿಯದೇ ಇರುವಂತಹ ಪರಿಸ್ಥಿತಿ ಎದುರಾಗುತ್ತಂತೆ. ಕುಟುಂಬದ ಜವಾಬ್ದಾರಿ ಎಲ್ಲ ಕೂಡ ನಟಿಯ ಮೇಲೆ ಬೀಳುತ್ತೆ. ಒಂದು ಕಡೆ ಗಂಡ, ಮತ್ತೊಂದು ಕಡೆ ಮಕ್ಕಳು, ಎಲ್ಲವನ್ನ ಕೂಡ ನಿಭಾಯಿಸಬೇಕಾಗುವಂತಹ ಪರಿಸ್ಥಿತಿ ಇರೋದ್ರಿಂದ ಇಷ್ಟು ದಿನ ನಟಿ ಸಿನಿಮಾಗಳಿಂದ ದೂರ ಆಗ್ತಾರಂತೆ. ಅಂದ್ರೆ ಕಂಪ್ಲೀಟ್ ಆಗಿ ಗಂಡನನ್ನ ನೋಡ್ಕೋಬೇಕು, ಕುಟುಂಬವನ್ನ ಸರಿಪಡಿಸ್ಕೋಬೇಕು, ನಿಭಾಯಿಸ್ಕೋಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಕಂಪ್ಲೀಟ್ ಆಗಿ ಇಂಡಸ್ಟ್ರಿಯಿಂದ ಬ್ರೇಕ್ ಅನ್ನ ತೆಗೆದುಕೋತಾರೆ. ಸದ್ಯ ನಟಿ Shweta ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇರುವಂತಹ ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ಪ್ರಮುಖ ಪಾತ್ರವನ್ನ ನಿಭಾಯಿಸ್ತಾ ಇದ್ದಾರೆ. ಸ್ನೇಹಿತರೆ, ಈ ಒಂದು ಪಾತ್ರ ಎಲ್ರಿಗೂ ತುಂಬಾ ಇಷ್ಟ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಈ ಒಂದು ಪಾತ್ರ ಸಾಕಷ್ಟು ಜನ ಇಷ್ಟಪಟ್ಟು ನೋಡ್ತಾ ಇರುವಂತಹ ಪಾತ್ರ ಅದು. 2004ರಲ್ಲಿ ತೆರೆ ಕಂಡಂತಹ ಕುಟುಂಬ ಸಿನಿಮಾನೇ ಈಕೆಯ ಕೊನೆಯ ಸಿನಿಮಾ. ಅಂದ್ರೆ ಈಕೆ ಇಂಡಸ್ಟ್ರಿಯನ್ನ ಬಿಟ್ಟು ಹೋಗ್ತಾರೆ. ಮತ್ತೆ ಅವರು ಕನ್ನಡ ಸಿನಿಮಾಗಳಲ್ಲಿ ಯಾವುದ್ರಲ್ಲೂ ಕೂಡ ನಟಿಸ್ಲಿಲ್ಲ. 2004ಕ್ಕೆ ಲಾಸ್ಟು. ಆದ್ರೆ ಈಗ ಲಕ್ಷ್ಮೀ ನಿವಾಸ ಧಾರಾವಾಹಿ ಮೂಲಕ ಕಮ್ಬ್ಯಾಕ್ ಆಗಿರುವಂತದ್ದು. ಸೊ ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅನ್ನುವಂತಹ ಲೋಕ ರೂಢಿ ಮಾತನ್ನೇ ಎಳೆಯನ್ನಾಗಿ ಇಟ್ಕೊಂಡು ಸಿದ್ಧಪಡಿಸ್ಕೊಂಡಿರುವಂತಹ ಹೊಸ ಧಾರಾವಾಹಿ ಅದೇ ಲಕ್ಷ್ಮೀ ನಿವಾಸ. ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇದೆ. ಸ್ನೇಹಿತರೆ, ಈ ಒಂದು ಧಾರಾವಾಹಿ ಮಧ್ಯಮ ವರ್ಗದ ಕಥೆಯನ್ನ ಸಹಜ ನಿರೂಪಣೆ ಮೂಲಕ ವೀಕ್ಷಕರಿಗೆ ಮುಂದಿಡೋಕೆ ಸಜ್ಜಾಗಿದೆ. ಎಲ್ರಿಗೂ ಕೂಡ ಮಧ್ಯಮ ವರ್ಗದ ಜನ ಇದನ್ನ ಪ್ರತಿನಿತ್ಯ ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ. ಇನ್ನು ನಟಿ Shweta ಬಗ್ಗೆ ಒಂದಷ್ಟು ವಿಚಾರಗಳನ್ನ ಹೇಳೋದಾದ್ರೆ, Shweta ಕರಿಯರ್ ಆರಂಭಿಸಿದ್ದು ತಮಿಳು ಚಿತ್ರಗಳ ಮೂಲಕ. ಬಾಲನಟಿಯಾಗಿ ನಂತರ ನಾಯಕ ನಟಿಯಾಗಿ ತಮಿಳು ಚಿತ್ರರಂಗದಲ್ಲಿ ಮಿಂಚಿದಂತಹ ನಟಿ Shweta ಚೈತ್ರದ ಪ್ರೇಮಾಂಜಲಿ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಬರ್ತಾರೆ.
ಇದು ಅವರ ಫಸ್ಟ್ ಸಿನಿಮಾ. ಶ್ವೇತಾಗೆ ಕನ್ನಡದಲ್ಲಿ ಯಾವ ಮಟ್ಟಕ್ಕೆ ಈ ಚಿತ್ರದಿಂದ ಬೇಡಿಕೆ ಇತ್ತು ಅಂತ ಅಂದ್ರೆ, 1996ರಲ್ಲಿ ಒಂದೇ ವರ್ಷ ಅವರ 4 ಕನ್ನಡ ಸಿನಿಮಾಗಳು ತೆರೆ ಕಂಡಿದ್ವು. ಗೆಜ್ಜೆನಾದ, ಕರ್ಪೂರದ ಗೊಂಬೆ, ಲಕ್ಷ್ಮೀ ಮಹಾಲಕ್ಷ್ಮಿ, ಹೆತ್ತವರು, ಕೋಟಿಗೊಬ್ಬ, ಕುಟುಂಬ ಸಿನಿಮಾಗಳಲ್ಲಿ ಶ್ವೇತಾ ಬಣ್ಣ ಹಚ್ಚಿದ್ದಾರೆ. ಸೊ ಕನ್ನಡ ಹಾಗೆ ತಮಿಳು ಸಿನಿಮಾಗಳ ಜೊತೆಗೆ ಮಲಯಾಳಂ ಭಾಷೆಯಲ್ಲಿ ಕೂಡ ಶ್ವೇತಾ ಕೆಲಸ ಮಾಡಿದ್ದಾರೆ. ಎಲ್ಲ ಕಡೆ ಕೂಡ ನಟಿ ಶ್ವೇತಾ ಅವರು ಒಬ್ಬ ಅದ್ಭುತ ಕಲಾವಿದೆ ಅನ್ನೋದನ್ನ ಪ್ರೂವ್ ಮಾಡಿಕೊಂಡ್ರು. ಆದ್ರೆ ಗಂಡನಿಗೆ ಈ ರೀತಿ ಆಕ್ಸಿಡೆಂಟ್ ಆದ ನಂತರ, ಮಹಾ ಮೋಸ ಆದ ನಂತರ ಆಕೆ ಕಂಪ್ಲೀಟ್ ಆಗಿ ಇಂಡಸ್ಟ್ರಿಯಿಂದ ಬ್ರೇಕ್ ತೆಗೆದುಕೊಂಡ್ರು. ಸ್ನೇಹಿತರೆ, ನಿಮ್ಗೇನನ್ಸುತ್ತೆ? ಲಕ್ಷ್ಮೀ ನಿವಾಸ ಧಾರಾವಾಹಿ ನಿಮ್ಗೂ ಕೂಡ ಇಷ್ಟನಾ? ಯಾವ ಪಾತ್ರ ಈ ಸೀರಿಯಲ್ನಲ್ಲಿ ಇಷ್ಟ ಆಗತ್ತೆ? ಶ್ವೇತಾ ಅವರ ಪಾತ್ರ ಇಷ್ಟನಾ? ಅದನ್ನ ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. Thank you.